Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬಾ thanks ಹೇಳ್ತೀನಿ. ಹಾಗೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಈ ರಂಗೋಲಿ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನ್ನ ವೀಡಿಯೋಸ್ ಹೇಗೆ ಬರ್ತಾ ಇದೆ ಅಂತ ನನಗೂ ಗೊತ್ತಾಗುತ್ತೆ. ಹಾಗೆ ನೀವು ಲೈಕ್ ಕೊಟ್ಟಿರ್ತೀರಾ ಅಂತ ಅನ್ಕೊಳ್ಳಿ, ಆದರೆ ಲೈಕ್ ಕೊಟ್ಟಿರೋದು ಯಾರು ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಲೈಕ್ ಕೊಡೋದ್ರ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ನೀವೊಂದು ಆರ್ಟ್ ಸಿಂಬಲ್ಲು, ಇಲ್ಲ ಥಮ್ಸ್ ಅಪ್ ಥರ ಸಿಂಬಲ್ ಕೊಡೋದು, ಇಲ್ಲ ನಿಮ್ಮ ವಿಶಸ್ ಏನಾದರೂ ಇದ್ರೆ ತಿಳಿಸೋದು, ನನ್ನ ವಿಡಿಯೋಗಳು ಹೇಗೆ ಬರ್ತಿದೆ ಅಂತ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದು, ಈ ಥರ ನಿಮ್ಮ ಕಮೆಂಟ್ಸ್ಗಳು ಹಾಕಿದ್ರೆ ನಿಮ್ಮ ಅಭಿಪ್ರಾಯ, ನಿಮ್ಮ ವಿಶಸ್ ಕೂಡ ನನಗೆ ತಿಳಿಯುತ್ತೆ. ನನಗೆ ವಿಡಿಯೋಗಳು ಹೇಗೆ ಬರ್ತಾ ಇದೆ ಅನ್ನೋದು ಕೂಡ ನನಗೆ ಗೊತ್ತಾಗುತ್ತೆ. ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಈಗ ನಮ್ಗೆ ಇಷ್ಟ ಇಲ್ಲದೆ ಇರೋ ಸಂಬಂಧಗಳ ಜೊತೆಲಿ ಇರೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇಷ್ಟ ಇಲ್ಲದೆ ಇರೋ ಸಂಬಂಧಗಳಿರ್ಬೋದು, ಸ್ನೇಹಗಳಿರ್ಬೋದು, ಅಥವಾ relationship ಯಾವುದೇ ಇರ್ಬೋದು, ಅವ್ರ ಜೊತೆ ನಾವು ಹೇಗಿರ್ಬೇಕು ಅನ್ನೋದೇ ಒಂದು ದೊಡ್ಡ ಟಾಸ್ಕ್ ಅನ್ನೋದಾಗಿರುತ್ತೆ. ಸಂಬಂಧಗಳಂದ್ಮೇಲೆ ಎಲ್ಲರೂ ಎಲ್ರಿಗೂ ಇಷ್ಟ ಆಗ್ಬೇಕು ಅಂತ ಏನಿಲ್ಲ. ಒಬ್ರಿಗೆ ನಮ್ಮಲ್ಲಿರೋ ಯಾವುದೋ ಒಂದು ಗುಣ ಇಷ್ಟ ಆಗ್ಬೋದು, ಅದೇ ಗುಣ ಇನ್ನೊಬ್ರಿಗೆ ಇಷ್ಟ ಆಗ್ಬೇಕು ಅಂತ ಏನಿರಲ್ಲ ಅಲ್ಲ. ಆ ಗುಣ ಅವ್ರಿಗೆ ಇಷ್ಟ ಆಗದೇನೆ ಇರ್ಬೋದು, ಅಥವಾ ಅವ್ರಿಗೆ ಇರಿಟೇಷನ್ ಅಂತ ಅನ್ಸ್ಬೋದು. ಫ್ರೆಂಡ್ಶಿಪ್ಪಲ್ಲಾಗ್ಲಿ ರಿಲೇಷನ್ಶಿಪ್ಪಲ್ಲಾಗ್ಲಿ ಕೆಲವೊಬ್ರು ಕೆಲವರಿಗೆ ಮಾತ್ರ ಇಷ್ಟ ಆಗ್ತಾರೆ. ಅಂಥ ಸಂದರ್ಭಗಳಲ್ಲಿ ನಮಗೆ ಅವರಲ್ಲಿ ಇಷ್ಟ ಆಗದಿರುವಂಥ ಗುಣಗಳನ್ನ ನಾವು ನೆಗ್ಲೆಕ್ಟ್ ಮಾಡಿ, ಇಷ್ಟ ಆಗುವಂಥ ಗುಣಗಳನ್ನ ನಾವು ಹೈಲೈಟ್ ಮಾಡಿಕೊಂಡು ಅದ್ರ ಬಗ್ಗೆ ಮಾತಾಡಿಕೊಂಡು ಅದ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ಅವ್ರ ಜೊತೆ ನಾವು ಫ್ರೆಂಡ್ಶಿಪ್ನಾಗಲಿ ರಿಲೇಷನ್ಶಿಪ್ನಾಗಲಿ ನಾವು ಕಂಟಿನ್ಯೂ ಮಾಡ್ಬೋದು. ಇಲ್ಲ ನಮಗೆ ಅವ್ರ ಜೊತೆನೇ ಫ್ರೆಂಡ್ಶಿಪ್ ಮುಖ್ಯ, ಅವ್ರ ಜೊತೆ ಇರೋ relationship ಮುಖ್ಯ ಇದೆ ಅಂತ ಏನಾರು ಅನ್ಸಿದ್ರೆ ಅವರಲ್ಲಿರೋ ನಮಗೆ ಇಷ್ಟ ಆಗದಿರೋಂಥ ಗುಣಗಳನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗಿ ಅವ್ರ ಜೊತೆ relationship ನ ನಾವು ಕಂಟಿನ್ಯೂ ಮಾಡ್ಬೋದು. ನಾವ್ ಎಷ್ಟೇ ನೆಗ್ಲೆಕ್ಟ್ ಮಾಡಿದ್ರು ಅವ್ರಿಗೆ ಗೊತ್ತಿದ್ದು ಗೊತ್ತಿದ್ದು ಅವ್ರು ನಮಗೆ ಬೇಕು ಅಂತಾನೆ ಇರಿಟೇಟ್ ಮಾಡ್ತಾ ಇದ್ದಾರೆ ಅಂತ ಏನಾದ್ರು ಅನ್ಸಿದ್ರೆ ಅಂತ ವ್ಯಕ್ತಿಗಳನ್ನ ನಾವು ಕಂಟಿನ್ಯೂ ಮಾಡೋ ಬದಲು ಅವರಿಂದ ನಾವು ದೂರ ಉಳಿಯೋದೇ ಒಳ್ಳೇದು. ಯಾಕೆಂದ್ರೆ ನಾವು ಅವ್ರ ನೆಗೆಟಿವಿಟಿ ಬಗ್ಗೆ ಯೋಚನೆ ಮಾಡ್ತಾ ನಾವು ತಲೆ ಕೆಡಿಸ್ಕೊತಾ ಹೋದ್ರೆ ನಮ್ಮ ಮನಸ್ಸಿನ ನೆಮ್ಮದಿ ಕೂಡ ಹಾಳಾಗತ್ತೆ, ನಮ್ಮ ತಲೆಯಲ್ಲೂ ಕೂಡ ನೆಗೆಟಿವಿಟಿನೇ ಸ್ಟಾರ್ಟ್ ಆಗ್ಬಿಡುತ್ತೆ. ಹಂಗಾಗಿ ನಾವು ಅದ್ರ ಬದಲು ಅವ್ರ ವಿಷಯಗಳನ್ನ ತಲೆ ಕೆಡಿಸ್ಕೊಂಡು ಆ ವ್ಯಕ್ತಿಗಳನ್ನ ನೆಗೆಟಿವಿಟಿ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಬದಲು ಅವ್ರನ್ನ ಅವಾಯ್ಡ್ ಮಾಡಿ ದೂರ ಇದ್ಕೊಂಡು ನಾವು ನೆಮ್ಮದಿಯಾಗಿರೋದು ಒಳ್ಳೇದು. ಇಲ್ಲ ಪರವಾಗಿಲ್ಲ ನಾವು ಅವ್ರನ್ನ ಅಡ್ಜಸ್ಟ್ ಮಾಡ್ಕೋತೀವಿ ಅಂತ ಅನ್ಕೊಂಡು ಹೋದ್ರೆ ನಾವು ಆ ವ್ಯಕ್ತಿಗಳ ಗುಣಗಳನ್ನ ತುಂಬಾ ನೆಗ್ಲೆಕ್ಟ್ ಮಾಡಿ ಮಾಡಿ ಯಾವತ್ತಾದ್ರೂ ಒಂದಿನ ಬಸ್ಟ್ ಆಗಿ ಇಲ್ಲ ಅದು ಜಗಳನೋ ವಾದನೋ ಆಗೋ ಥರ ಆಗ್ಬಿಡುತ್ತೆ. ಅಂತ ಚಾನ್ಸಸ್ನೆಲ್ಲ ನಾವು ತಗೊಳ್ಳೋದಕ್ಕಿಂತ ಅಲ್ಲಿವರೆಗೂ ನಾವು ಮುಂದುವರಿಯೋ ಬದಲು ಅದನ್ನ ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೇದು. ಲೈಫ್ನಲ್ಲಿ ಎಲ್ಲ ಫ್ರೆಂಡ್ಶಿಪ್ಗಳನ್ನಾಗಲಿ ಸಂಬಂಧಗಳನ್ನಾಗಲಿ ಜೀವನ ಪೂರ್ತಿ ಕಂಟಿನ್ಯೂ ಮಾಡೋದಕ್ಕಾಗಲ್ಲ. ಯಾಕೆಂದ್ರೆ ಎಷ್ಟೋ ಫ್ರೆಂಡ್ಶಿಪ್ಗಳು ಸಂಬಂಧಗಳು ಮಧ್ಯದಲ್ಲೇ ನಿಂತೋಗುವಂಥ ಚಾನ್ಸಸ್ ಇರುತ್ತೆ. ಇದೇ ಥರ ರೀಸನ್ಗಳಿಂದ ಇರ್ಬೋದು. ಯಾರಿಂದನೂ ಯಾರಿಗೂ ತೊಂದರೆ ಆಗೋದು ಬೇಡ ಅಲ್ವಾ? ಹಾಗಾಗಿ ಯಾವುದೇ ಸಂಬಂಧಗಳು ನಮ್ಗೆ ಇಷ್ಟ ಇಲ್ಲ, ಇಲ್ಲ ಅಲ್ಲಿ ನಮಗೇನೋ ಇಷ್ಟ ಆಗ್ತಾ ಇಲ್ಲ ಅಂತಂದಾಗ ಅದರಿಂದ ನಾವು ಸ್ವಲ್ಪ ದೂರ ಉಳಿಯೋದು ಒಳ್ಳೆಯದು. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ mutton kaima ಸಾಂಬಾರು. ಇದಕ್ಕೆ ನಾನು ತೊಗೊಂಡಿರೋದು ಅಂತ ಇಂಗ್ರೀಡಿಯೆಂಟ್ಸ್ಗಳು, ಒಂದು ಅರ್ಧ kg mutton ನ ಕೈಮಾಗೆ ಅಂತೇಳಿ ಕಟ್ ಮಾಡಿಸ್ಕೊಂಬಂದಿದ್ದ ನನ್ನ ಮಗನೇ. ಅದ್ರ ಜೊತೆಗೆ ಒಂದು 100 ಗ್ರಾಮ್ನಷ್ಟು ಮಟನ್ನು ಕೂಡ ಹಾಕಿಸ್ಕೊಂಬಂದಿದ್ದೆ. ಯಾಕೆಂದರೆ mutton ಹಾಕಿದ್ರೇ mutton sambar ಟೇಸ್ಟ್ ಬರೋದು, ಬರೀ ಕೈಮಾ ಮಾಡಿದ್ರೆ mutton sambar ಥರ ಟೇಸ್ಟ್ ಇರಲ್ಲ, ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಒಂದು 100 ಗ್ರಾಮ್ನಷ್ಟು mutton ಹಾಕಿಸ್ಕೊಂಬಂದಿದ್ದ. ನಾನು ಈ ಕೈಮಾನೆಲ್ಲ ತೊಳೆದುಬಿಟ್ಟು ನೀರು ಸೋರೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಈ ಕಡೆ ನಾನು ಒಂದು ಪ್ಯಾನ್ನ ಕಾಯೋದಕ್ಕೆ ಇಟ್ಕೊಂಡು, ಒಂದು ಪ್ಯಾನ್, ಅದು ಪ್ಯಾನ್ ಕಾದ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನೂ ಕಾದ್ಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಿನಷ್ಟು ಶುಂಠಿ, ಒಂದು 3 ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಇದನ್ನೆಲ್ಲ ಹಾಕ್ಕೊಂಡು ನಾನು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಇದನ್ನೆಲ್ಲ ಹುರ್ಕೊಂಡಿದ್ದಾದ್ಮೇಲೆ ಒಂದು ಟೊಮೊಟೊನು ಕೂಡ ಕಟ್ ಮಾಡಿ ನಾನು ಹಾಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಒಂದು 2-3 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಹುರ್ಕೊಂಡಿದ್ದಾದ್ಮೇಲೆ ನಾನು ಇದಕ್ಕೆ ಒಂದು ಕಪ್ನಷ್ಟು ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಆದಮೇಲೆ, ಅದು ಸ್ವಲ್ಪ ಬಿಸಿ ಆದಮೇಲೆ ಈ ಟೈಮಲ್ಲೇ ಗ್ಯಾಸ್ನ ಆಫ್ ಮಾಡಿಕೊಂಡು ಇದೇ ಬಿಸಿಗೆ ನಾನು ಚಕ್ಕೆ ಮತ್ತು ಒಂದೆರಡು ಪೀಸಷ್ಟು ಚಕ್ಕೆ, ಒಂದು 4 ಪೀಸಷ್ಟು ಲವಂಗಗಳನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮುಂಚೆನೇ ಹಾಕಿದ್ರೆ ಚಕ್ಕೆ ಸೀದೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಮುಂಚೆ ಹಾಕಿರಲಿಲ್ಲ. ಈ ಟೈಮಲ್ಲೇ ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಆರೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಇದೆಲ್ಲ ತಣ್ಣಗಾದ್ಮೇಲೆ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಒಂದು ಕುಕ್ಕರ್ನ ಕಾಯೋದಕ್ಕೆ ಇಟ್ಕೊಂಡು ಕುಕ್ಕರ್ಗೆ ಒಂದು ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ನಾನು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಬಾಯಿ ಸಿಗ್ತಾ ಇರುತ್ತೆ. ಹಾಗಾಗಿ ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು mutton ಕೂಡ ತೊಳೆದು ಹಾಕೋತಾ ಇದ್ದೀನಿ. mutton ಹಾಕಿದ ತಕ್ಷಣ ಇದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಆ್ಯಡ್ ಮಾಡಿಕೊಂಡು ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು.
mutton ನ ಚೆನ್ನಾಗಿ ಹುರಿದಿಟ್ಕೊಂಡ್ಮೇಲೆ ಈಗ ರುಬ್ಬಿಟ್ಕೊಂಡಿರೋ ಮಸಾಲೆಯಲ್ಲಿ ಒಂದು 4-5 ಸ್ಪೂನಷ್ಟು ಎತ್ತಿಟ್ಕೊಂಡು ಉಳಿದಿದ್ದ ಮಸಾಲೆನ ನಾನು ಇಲ್ಲಿ ಕುಕ್ಕರ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಟೈಮಲ್ಲಿ ನಮಗೆ ಸಾಂಬಾರಿಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಮಿಕ್ಸಿ ಜಾರ್ನಲ್ಲಿ ಒಂದು ಜಾರ್ನಷ್ಟು ಮಾತ್ರ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ನಾನು ಫಸ್ಟು ಅಚ್ಚ ಖಾರದ ಪುಡಿ ಒಂದು 3 ಸ್ಪೂನಷ್ಟು, ಹಾಗೆ ಧನಿಯಾ ಪುಡಿ ಒಂದು 2 ಸ್ಪೂನಷ್ಟು ಹಾಕೊಂಡ್ಮೇಲೆ ನಾನು ನೀರು ನಮ್ಮ ಸಾಂಬಾರಿಗೆ ನೀರು ಎಷ್ಟು ಬೇಕೋ ಅದಷ್ಟು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಫಸ್ಟು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ನನಗೀಗ ಸಾಂಬಾರು ಗಟ್ಟಿ ಬೇಕಾ ತೆಳು ಬೇಕಾ ಅದನ್ನು ನೋಡಿಕೊಂಡು, ನನಗೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡಿಕೊಂಡು ನಾನು ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದೆರಡು ಲೋಟದಷ್ಟು. ನಾನು ಬರೀ 2 ಟೈಮ್ಗಾಗಷ್ಟು ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ, ಏಕೆ ನೆಕ್ಸ್ಟ್ ಡೇಗೆ ಮತ್ತೆ ನಾನು ಚಿಕನ್ ಮಾಡೋದಿತ್ತು, ಹಾಗಾಗಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಹಾಗೆ ಕುಕ್ಕರ್ನ ಮುಚ್ಚುಡ್ಕೊಂಡು ಮುಚ್ಚಿಬಿಟ್ಟು ನಾನೀಗ 2 ವಿಷಲ್ ಮಾಡಿಸ್ಕೋತಾ ಇದ್ದೀನಿ. ಇದು ವಿಷಲ್ ಆಗುವಷ್ಟು ಅದಕ್ಕೆ ನಾನು ಈ ಕಡೆ ಕೈಮಾ ಉಂಡೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಕೆ ರೆಡಿ ಮಾಡ್ತಾ ಇದ್ದೀನಿ. ಈಗ ಕೈಮಾ mutton ಏನು ತೊಳೆದಿಟ್ಕೊಂಡಿದ್ದೆ, ಅದು ನೀರೆಲ್ಲ ಚೆನ್ನಾಗಿ ಸೋರಿದೆ, ಅದು ಫುಲ್ಲು ನೀರೆಲ್ಲ ಸೋರಬೇಕು. ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ರೌಂಡು ರುಬ್ಕೊಂಡ್ರೆ ಸಾಕಾಗುತ್ತೆ, ತುಂಬ ಸ್ಮ್ಯಾಶ್ ಆಗೋದೇನು ಬೇಡ, ಒಂದು ರೌಂಡ್ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ರುಬ್ಬಿರೋ mutton ನ ನಾನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದು ಕರೆಕ್ಟಾಗಿದೆ, ಇದು ಜಾಸ್ತಿ ಸ್ಮ್ಯಾಶು ಆಗಿಲ್ಲ, ತುಂಬ ತರ್ತರಿ ಅನ್ನೋ ಥರನೂ ಇಲ್ಲ, ನೀಟಾಗಿದೆ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದಪ್ಪ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೋತೀನಿ. ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಒಂದು 4-5 ಸ್ಪೂನ್ ಅಷ್ಟು, ಅದನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ನಾನು ಒಂದು 5-6 ಸ್ಪೂನ್ ಅಷ್ಟು ಕಡಲೆನೂ ಕೂಡ ಸಪ್ರೇಟ್ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ, ತುಂಬ ನುಣ್ಣಗೂ ಏನು ಮಾಡ್ಕೊಂಡಿಲ್ಲ. ಅದನ್ನು ಕೂಡ ನಾನು ಇದು ಕೈಮಾ ಅದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವೊಬ್ರು ಇದಕ್ಕೆ ಮೊಟ್ಟೆ ಆ್ಯಡ್ ಮಾಡ್ಕೋತಾರೆ, ನಾನು ಇದು ಮೊಟ್ಟೆ ಏನು ಬೇಡ, ಇದೇ ಗಟ್ಟಿಯಾಗಿದೆ, ಓಪನ್ ಏನು ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಮೊಟ್ಟೆ ಹಾಕ್ಕೊಂಡಿಲ್ಲ. ಇದನ್ನ ಗಟ್ಟಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನ ಗಟ್ಟಿ ಕಲಿಸ್ಕೊಂಡಾದ್ಮೇಲೆ ನಾವು ನಮಗೆ ಉಂಡೆಗಳು ಆದಷ್ಟು ಚಿಕ್ಕ ಚಿಕ್ಕದು ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು. ಏಕೆಂದರೆ ನಾವು ಕೈಮಾಗ ಹಾಕಿದಾಗ, ಕೈಮಾ ಸಾಂಬಾರ್ಗೆ ಹಾಕಿದಾಗ ಉಂಡೆಗಳನ್ನ ಅದು ಅರಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಉಂಡೆಗಳನ್ನ ನಾನು ಆದಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದರೆ ಈಗ ಜಾಮೂನ್ಗಳು ಏನು ಸೈಜ್ ಇರುತ್ತೆ ಆ ಸೈಜು ಅಂತ ಅಂದ್ಕೊಂಡು ಮಾಡ್ಕೊಳ್ಳಿ. ಈಗ ನೋಡಿ, ಇದು mutton sambar ರೆಡಿ ಇದೆ. ಈಗ ಗ್ಯಾಸ್ ಹಚ್ಕೊಂಡು ನಾನು ಉರಿನ ಸಿಮ್ನಲ್ಲಿ ಇಟ್ಕೊಂಡಿದ್ದೀನಿ, ಫುಲ್ ಕಮ್ಮಿ ಉರಿನಲ್ಲೇ ಇರಲಿ. ಅದು ಸ್ವಲ್ಪ ಕುದೀತಾ ಇದೆ, ಸ್ವಲ್ಪ ಬಿಸಿ ಹತ್ತಿದೆ ಅಂತ ಅಂದಮೇಲೆ ಅದಕ್ಕೆ ನಾನು ಈಗ ಕೈಮಾ ಉಂಡೆಗಳನ್ನೆಲ್ಲ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ. ನಾವು ಕೈಮಾ ಉಂಡೆಗಳನ್ನ ಹಾಕೊಂಡ್ಮೇಲೆ ಇದನ್ನು ಒಂದು 10 ನಿಮಿಷ ಬೇಯಕ್ಕೆ ಅಂತ ಮುಚ್ಚಿಟ್ಬಿಡ್ಬೇಕು. ನಾವು ಅದನ್ನು ತಿರುಗಿಸೋದೆಲ್ಲ ಮಾಡಬಾರ್ದು. ಈಗ ನೋಡಿ, ಒಂದು 10 ನಿಮಿಷ ಆದಮೇಲೆ ತೆಗ್ದಿದ್ದೀನಿ. ಕೈಮಾ ಉಂಡೆಗಳೆಲ್ಲ ಚೆನ್ನಾಗಿ ಬೆಂದು ಸಾಂಬಾರಲ್ಲಿ ಮೇಲ್ಗಡೆ ತೇಲ್ತಾ ಇದೆ.
ಈಗ ನೋಡಿ, ಕೈಮಾ ಸಾಂಬಾರ್ ರೆಡಿ ಇದೆ. ಕೈಮಾ ಸಾಂಬಾರು ಟೇಸ್ಟ್ ವೈಸ್ ಚೆನ್ನಾಗೇ ಇರುತ್ತೆ. ಈ ವಯಸ್ಸಾಗಿರೋರಿಗೆ, ಅಲ್ಲಿ ನೋವಿದೆ ಅನ್ನೋರಿಗೆ mutton ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಈ ಕೆಲವೊಬ್ರಿಗೆ ಹೇಗೆ ಅಂತಂದರೆ ಮಟನು ಮೂಳೆ ಎಲ್ಲ ಸ್ವಲ್ಪ ಗಟ್ಟಿ ಇರಬೇಕು, ಬಾಯಿಗೆ ಸಿಗಬೇಕು ಅನ್ನೋರು ಇದಕ್ಕೆ ನೀವು mutton ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಈಗ ನಾನು 100 ಗ್ರಾಮ್ ಕಾಲು ಕೆಜಿ ಅಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಂದರೆ ನೀವೊಂದು ಅರ್ಧ ಕೆಜಿ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಕೈಮಾ ಉಂಡೆಗಳ ಜೊತೆಲಿ mutton ಕೂಡ ಇರುತ್ತೆ. ಈಗ ಕೈಮಾ ಸಾಂಬಾರು ನೋಡಿ ತುಂಬಾ ಚೆನ್ನಾಗಿದೆ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ ಇದೆ ಅಂತ ಅನ್ಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಇಷ್ಟ ಆಗುತ್ತೆ ಅಂತಂದರೆ ಪ್ಲೀಸ್ ಶೇರ್ ಮಾಡಿ. Thank you for watching.